ಫಸ್ಟ್ ಡೇ ಶೋ ಈಗಷ್ಟೇ ಮುಗಿದಿದೆ ಸಾಕಷ್ಟು ಜನ ಭಾವಕರಾದ್ರು ಪ್ರೇಕ್ಷಕರೆಲ್ಲ ಎಸ್ಪೆಷಲಿ ಗೆ ತುಂಬಾ ಜನ ಕನೆಕ್ಟ್ ಆದ್ರು ನಿಮ್ಮ ಮತ್ತು ತಾಯಿ ತುಂಬಾ ಕನೆಕ್ಟ್ ಆದ್ರು ಸೊ ಏನು ಹೇಳಕ್ಕೆ ಇಷ್ಟಪಡ್ತೀವಿ ಏನಿಲ್ಲ ಅಂದ್ರೆ ಅಂಟಿಲ್ ಫಸ್ಟ್ ಡೇ ಫಸ್ಟ್ ಶೋ ಅಷ್ಟೇ ನಮ್ಮದು ವರ್ಕ್ ಅಂದರೆ ಆಕ್ಟರ್ ಆಗಿ ನಾವು ಪಾತ್ರದ ಬಗ್ಗೆ ಯೋಚನೆ ಮಾಡ್ತೀವಿ ಡೈರೆಕ್ಟರ್ ಆಗಿ ಕಥೆ ಬಗ್ಗೆ ನೀವು ಜನರಿಗೆ ತಲುಪಿಸ್ ಎಲ್ಪ್ ಸೊ ಅಂಟಿಲ್ ದಿಸ್ ಈ ಪಾಯಿಂಟ್ವರೆಗೂ ನಮ್ಮ ಕೆಲಸ ಅಷ್ಟೇ ಅವ್ರಿಗೆ ಇಷ್ಟ ಆಯಿತು ನನ್ನ ಎಮೋಷ್ನಲ್ ಜರ್ನಿ ಕನೆಕ್ಟ್ ಆಯಿತು ಅನ್ನೋದು ಖುಷಿ ಇದೆ ಈತ ಸಿನಿಮಾ ಅದ್ರಲ್ಲಿ ಆಲ್ಮೋಸ್ಟ್ ಫಾರ್ಟಿ ಇಯರ್ಸ್ ಪ್ಲಸ್ ಮತ್ತೊಂದು ಸಲ ಕಾಣಿಸ್ಕೊಂಡು ಒಂದು ಒಳ್ಳೆ ಕಮ್ ಬ್ಯಾಕ್ ಅಂತಾನೆ ಹೇಳ್ಬೋದು ಮತ್ತು ನಿಮ್ಮ ಮತ್ತು ಪದ್ಮಾವತಿ ಅವರೊಬ್ಬರ ಕಾಂಬಿನೇಷನ್ ತುಂಬಾ ಚೆನ್ನಾಗಿ ವರ್ಕ್ ಆಗಿದೆ ಅದ್ರ ಬಗ್ಗೆ ಸಾಕಷ್ಟು ಜನ ಮಾತಾಡೋದು ಸೊ ಅದ್ರ ಬಗ್ಗೆ ಹೇಳೋದು ನಾನಾಗಲಿ ಅದು ನಮ್ಮ ತಂಡ ಆಗಲಿ ವಿ ಆರ್ ಲಕ್ಕಿ ಆ ಥರದೊಬ್ಬರು ಕಲಾವಿದರು ನಮ್ಮ ಸಿನಿಮಾದಾಗಿದ್ದಾರೆ ಅಂತ ಹೇಳ್ಕೊಳ್ಳೋದಕ್ಕಾಗಲಿ ಅವರೊಟ್ಟಿಗೆ ಕೆಲಸ ಮಾಡಿದ್ದಾಗಲಿ ಎಲ್ಲವೂ ಕೂಡ ಒಂದು ಎಬರ್ ಗ್ರೀನ್ ಮೆಮೊರಿಯಾಗಿ ಉಳ್ಕೊತಿದ್ದೆ ನಾವು ಮತ್ತೆ ಮತ್ತೆ ಅದನ್ನೇ ಎ ಸೈಡ್ ಬಿ ಸೈಡ್ ಹಾಕೊಂಡು ಖುಷಿಯಿಂದನೇ ಮೆಲ್ಕು ಹಾಕ್ಬೋದು ಯಾಕಂದ್ರೆ ಅಂಥ ಅದ್ಭುತವಾದ ಕಲಾವಿದರು ಐ ಥಿಂಕ್ ಸ್ಕ್ರೀನ್ ಮ್ಯಾಗ ಇಷ್ಟು ವರ್ಷ ಆದಮೇಲೆ ಅವ್ರನ್ನ ನನ್ನ ಸಿನಿಮಾ ನಾನೇ ನೋಡಿ ಅವ್ರ ಅವರು ಸೀನ್ ನೋಡಿದಾಗ ನಾನೇ ಆಗ್ತೀವಿ ಅಂದ್ರೆ ಅಷ್ಟು ಅದ್ಭುತವಾದಂತ ಕಲಾವಿದರು ಅವರು ಅವ್ರೊಟ್ಟಿಗೆ ಕೆಲಸ ಮಾಡಿದ್ದು ಒಂದ್ ದೊಡ್ಡ ಖುಷಿ ಇದೆ ಅವಕಾಶ ಸಿಗ್ತದೆ ಮತ್ತೆ ನಾವೆಲ್ಲರೂ ಒಟ್ಟಿಗೆ ಕೆಲಸ ಮಾಡ್ತೀವಿ ಒಟ್ಟಿಗೆ ಆ ಫಸ್ಟ್ ಆಫ್ ಆಲ್ ಬರೋ ಕೆಲವೊಂದು ಕೆಲವೊಂದಷ್ಟು ಪಾತ್ರಗಳು ಮತ್ತೆ ಆ ಸೆಕೆಂಡ್ ಆಫ್ ಆಲ್ ಬರೋ ಪಾತ್ರಗಳು ಎಲ್ರಿಗೂ ಇದೆ ಆ ಎಸ್ಪೆಷಲಿ ಆ ಹುಡುಗನೇ ಈ ಹುಡುಗ ಅವಾಗ ಸಸಿ ಎರಡು ಮೂರು ವರ್ಷದಲ್ಲೇ ಸ್ವಲ್ಪ ಗಿಡ ಆಗೇನೆ ನಾವು ಅದೇ ಟೂ ಇಯರ್ಸ್ ಆಯ್ತು ಹೊಯ್ಸೊಳಗಿನ ಮೊದಲು ಪಿಕ್ಚರ್ ಪಿಕ್ಚರ್ಲ ಆ ಟೈಮ್ನಾಗಿನ ದಾಡಿ ಮತ್ತೆ ಬೀಸಿ ಅಷ್ಟು ಕರೆಕ್ಟಾಗಿ ಇರಲಿಲ್ಲ ಅವಾಗ ಅವಾಗ ಮಾಡ ಸರ್ದಾರ್ ಅಂತ ನಮ್ಮ ಸ್ನೇಹಿತರಿದ್ದರು ಅವರು ನೀನಾಸಮ್ ಮಾಡಿದರು ಅವರು ವರ್ಕ್ಶಾಪ್ಗಳು ಮಾಡ್ತಾರೆ ಮತ್ತು ಟ್ರೈನಿಂಗ್ಗಳು ಮಾಡ್ತಾರೆ ರಂಗಶಿಬಿರಗಳು ಮಾಡ್ತಾರೆ ಅವ್ರನ್ನ ಕೇಳಿದಾಗ ಅಲ್ಲಿಂದ ಈ ಪ್ರತಿಭೆ ಸಿಕ್ಕಿತ್ತು ನಮ್ಗೆ ಮರೇಮ್ನಹಳ್ಳಿ ಕಡೆಯಿಂದ ನಮ್ಮೂರು ಕಡೆ ಹುಡುಗ ಫಸ್ಟ್ ಡೇ ಬಂದಾಗ ಸ್ವಲ್ಪ ತಲೆಗೆ ಅದು ಇದು ಯೋಚನೆ ಮಾಡ್ತಿದ್ದ ಹೆಂಗೆ ಇವ್ರ ಜೊತೆ ಹೆಂಗೆ ಮಾತಾಡೋದು ಹಂಗೆ ಹೆಂಗ್ ಸೆಕೆಂಡ್ ಡೇಗೇನೆ ಫ್ರೆಂಡ್ ಆಗಿಟ್ಟ ಆಮೇಲೆ ಸೂಪರ್ ಕಾನ್ಫಿಡೆಂಟಾಗಿ ಪರ್ಫಾರ್ಮ್ ಮಾಡ್ತಾನೆ ಐ ಹ್ಯಾಪಿ ಅಂದರೆ ಒಳ್ಳೆಯ ಕಲಾವಿದನ ಜೊತೆಗೆ ನಾನು ಅವನ ಡೆಬ್ಯೂ ನನ್ನ ಜೊತೆಗೆ ಆಗೈತೆ ನಾವು ಒಟ್ಟಿಗೆ ಆ್ಯಕ್ಟ್ ಮಾಡಿದ್ದೀವಿ ಅಂತ ಆ್ಯಂಡ್ ಅಪೂರ್ವ ಈಗ ಮುಂಚೆ ಸುಮಾರು ಸರಿ ಹೇಳ್ಕೊಂಡಿದ್ವಿ ನಾವು ಅಂದರೆ ಅಕ್ಕಿ ಸ್ಮಾಲ್ ಸ್ಕ್ರೀನಾಗಿ ಇದ್ದಾಗಿಂದೂ ಅವ್ರ ಪರ್ಫಾರ್ಮೆನ್ಸ್ ಆಗಲಿ ಅಥವಾ ಸಿನಿಮಾ ಬಗ್ಗೆ ಅವ್ರಿಗೆ ಪ್ರೀತಿ ಆಗಲಿ ಎರಡೂ ಕೂಡ ಇಷ್ಟ ಆಗೋದು ಫ್ರೆಂಡ್ಸ್ ಎಲ್ಲ ಹಿಂಗಾಗಿ ಸುಮಾರು ಸಿನಿಮಾಗಳ ಬಗ್ಗೆ ಮಾತಾಡ್ತಿದ್ವಿ ಒಟ್ಟಿಗೆ ಕೆಲಸ ಮಾಡೋಕ್ಕೊಂದು ಅವಕಾಶ ಸಿಗ್ತದೆ ಥ್ಯಾಂಕ್ ಯು ಥ್ಯಾಂಕ್ಸ್ ಟು ದ ಟೀಮ್ ನೋಡಿದವರು ಏನಂತಾರೆ ಕುಲ್ದೀಪ್ ಕಾರ್ಯಪ್ಪ ಅವರಿಗೆ ಮತ್ತು ನಮ್ಮ ನಿರ್ದೇಶಕ ನಮ್ಮ ನಿರ್ಮಾಪಕರಿಗೆ ಇಡೀ ತಂಡಕ್ಕೆ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ ಸಿನಿಮಾದ ರಿವ್ಯೂಸು ಅಥವಾ ಸಿನಿಮಾ ನೋಡಿದವರು ಒಂದೇ ಜನ ಹೇಳಿರ್ತಾರೆ ನಮ್ಮ ಬಜೆಟಿಗೆ ತಕ್ಕಂಗೆ ನಾವೇನು ಪ್ರಚಾರ ಮಾಡಬೇಕು ಅಷ್ಟು ನಾವು ನಮ್ಮ ಪ್ರಯತ್ನ ನಾವು ಮಾಡಿವೆ ಇನ್ನು ನೋಡಿ ಸಿನಿಮಾ ನಿಮ್ಗೆ ಅದೇ ಬಟ್ ಈಗ ನಾನು ಮತ್ತೆ ಸಿನಿಮಾ ಇರಬೇಕಾದ್ರೆ ಟ್ರೈಲರ್ ಏನು ನೋಡಿದ್ವಲ್ಲ ಆ ಟ್ರೈಲರ್ ಒಳಗೆ ಏನು ನಿಮಗೆ ಆ ಎಮೋಷನ್ ಇತ್ತು ಜರ್ನಿ ಕಾಣಿಸ್ತಿತ್ತು ಅದು ಸಿನಿಮಾದಾಗ ಐತಿ ಬಿಡು ಮಾಡಿಕೊಂಡು ನೋಡಿರಿ ಇಷ್ಟ ಆದರೆ ಒಂದು ನಾಲ್ಕು ಜನಕ್ಕೆ ಹೇಳಿರಿ ಥ್ಯಾಂಕ್ ಯು ಸರ್ದಾರ್ ಅವರ ಟೈಮಿಂಗಿಗೆ ತುಂಬ ಶಿಲ್ಲೆ ಚಪ್ಪಾಳೆ ಬಿತ್ತು ಆ್ಯಕ್ಚುಲಿ ಥಿಯೇಟರ್ ಒಳಗೆ ರಾಜೇಶ್ ರಾಜೇಶ್